Hi friends, good morning. ಇವತ್ತಿನ ಡೇ ವ್ಲಾಗ್ ನಮ್ಮ ಆಂಟಿಯಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಇಲ್ಲಿ ಆಂಟಿ ಕೆಲಸ ಶುರು ಮಾಡಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂದರೆ ಒಬ್ಬಟ್ಟಿಗೆ ಅರ್ಶಿನ ಬೇಡ ಆಂಟಿ, ಹಂಗೆ ಬರೀ ಬೆಳ್ಳಿಗೆ ಇರ್ತೀರ. ಅರ್ಶಿನ ಹಾಕಿ ಒಂಚೂರು
ಎಲ್ಲ ಅರ್ಶಿನ ನಾವೇನು ಹಾಕೋದಿಲ್ಲ,
ಕೊಟ್ಟೆ. ನೀವು ಕಾಯಿ ಒಬ್ಬಟ್ಟು ಮಾಡೋದು, ನಾವು ಬೇಡ.
ಕಾಳಿಗೂ ಹಾಕೋದಿಲ್ಲ ನಾವು. ಅಷ್ಟೇ ಹೋಯ್ತದೆ. ಹ್ಞೂ, ಕೊಡು.
ಸಾಸಿವೆ ಕೊಡ್ತಾ ಸಾಸಿವೆ ಕೊಡ್ತಾಯಿದ್ದೀನಿ ಅರ್ಶಿನ ಕೊಡೋ ಬದಲು. ಅದಕ್ಕೆ ನಮ್ಮ ಆಂಟಿ ಸಾಸಿವೆ ಹಾಕಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಅಂತ ಅಂತ ಹೇಳಬೇಕಂತೆ ನಾನು. ಒಬ್ಬಟ್ಟಿಗೆ ಅಲ್ಲಿ ಕಲಿಸಾರ ಬೆಳಗ್ಗೆ ಬೆಳಗ್ಗೆನೆ. ಯಾಕೋ ಮಗನೇ ನನ್ನ ಮಗ ಬರೀ ಅಳೋದೇ ಆಯ್ತು ಪಾಪ, ಹುಡುಗನ ಅಳ್ಸೋದೇ ಆಯ್ತೈತೆ ಎಲ್ಲರೂ, ಯಾಕೆ ಅಂತಲೇ ಗೊತ್ತಿಲ್ಲ. ಯಾಕವ್ವ ಅವರಾ ಬತ್ತಾರೆ ಇರೋರು, ಅವ್ರು ಓದೇ ಕೊಡೋಣ. ಹಾಂ ಹೋಗಂತೀರು ಹೋಗಂತೀರು ಕಳ್ಸ್ಕೊಡ್ತೀನಿ. ಹಾಂ ಹೌದಾ, ಇದು ಬರಲಿ ಇರು, ಮಾಡ್ತೀನಿ ಅವ್ರಿಗೆ ಇಬ್ರಿಗೂ ಬಾರಿಸ್ತೀನಿ ಇರು. ನೀನು ಬಿಟ್ಟೋಗೋರಲ್ವಾ, ಬಾರಿಸ್ತೀನಿ ಇರು, ಅಳ್ಬಾರ್ದು ಆಯಿತಾ? ಗುಡ್ ಬಾಯ್ ನೀನು, ಅಳ್ಬಾರ್ದು. ಹತ್ತು ಗಂಟೆ ಆಯಿತು, ಈಗ ತಿಂಡಿ ಮಾಡಬೇಕು ಒಂದು ಕಡೆ, ಒಂದು ಕಡೆ ಒಬ್ಬಟ್ಟಿಗೆ ರೆಡಿ ಮಾಡ್ಕೋಬೇಕು ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ವೆಜ್ಜೇನು ಅಷ್ಟೊಂದೇನು ಟೈಮ್ ತೊಗೊಳಲ್ಲ, ಪಟ ಪಟ ಆಗೋಗುತ್ತೆ. ನೀನು ವೆರೈಟಿ ಏನು ಜಾಸ್ತಿ ಮಾಡ್ತಾ ಇಲ್ವಲ್ಲ ಅದಕ್ಕೆ. ನಮ್ಮ ಆಂಟಿ ಅರ್ಶಿನ ಹಾಕಂಟಿ ಅಂತ ಅಂದರೆ ಅರ್ಶಿನ ಜಾಸ್ತಿನೇ ಹಾಕೋರು ಅನ್ಸುತ್ತೆ, ಹೆವಿ ಕಲರ್ ಬರಲಿ ಅಂತ ಅಲ್ವಾ ಆಂಟಿ?
ಉಪ್ಪಿಟ್ಟು ಎತ್ಕಾಣಕ್ಕಿಲ್ವಾ?
ಮಾಡಿದ್ದೀವಿ ಅಂತ
ಉಪ್ಪಿಟ್ಟು ಮಾಡಿದ್ದೀವಿ ನಾವು ಅಂತ.
ಅದಕ್ಕೆ ತಿಂಡಿ ತಿನ್ನೋಣ ಫಸ್ಟ್ ಇವಾಗ ಬನ್ನಿ. ನೆನ್ನೆ ಎಲ್ಲ ಓಡಾಡ್ಕೊಬಂದು ಇವತ್ತು ಒಂಚೂರು ನಿದ್ದೆ ಮಾಡಿ ಲೇಟಾಗಿ ಎದ್ದಿದ್ದೀವಿ, ಒಂದು ಸ್ವಲ್ಪ ನಿದ್ದೆ ಮಾಡಿದ್ದೀವಿ ಅನ್ಬೋದು ಅಷ್ಟೇ.
ಅಷ್ಟೇ ಕಲಸು.
ಇನ್ನೂ ನಿದ್ದೆ ಮಾಡೋರೇನೋ ನಮ್ಮ ಆಂಟಿ ಎದುರಿಸ್ಬಿಟ್ರು ಅಷ್ಟರಲ್ಲಿ ಹೊಟ್ಟೆ.
ಇವಳೇ ಹೇಳ್ಸ್ತಾಳಲ್ವ ಮನೆ.
ಅದೇ ರೀತಿ ಯಾಕೆ ಎದುರ್ಸೋದು, ಎಲ್ಲರೂ ಮಲಗಿದ್ದೀವಿ ಬಿಡೋದು ಅಂತ ಅಂದೆ ನಾನು. ಆಯಿತು ಕೆಲಸ. ಈಗ ಲಾಸ್ಟ್ ವ್ಲಾಗಲ್ಲಿ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಚಿಕ್ಕಮ್ಮ ಅಂದರೆ ನಿಮ್ಮ ತಾಯಿ ತಂಗಿನವರು ಅಂತ. ತಂಗಿನೇ ಆಗಬೇಕು ವರಸೆಯಲ್ಲಿ ಅಂದರೆ ನಮ್ಮ ಅಮ್ಮನ ಸ್ವಂತ ತಂಗಿ ಅಲ್ಲ, ನಮ್ಮ ಅಪ್ಪ ಅವರ ತಮ್ಮನ ಹೆಂಡತಿಯವರು ಅಂದರೆ ನಮ್ಮ ಅಪ್ಪನೂ ಮತ್ತು ಈಗ ನಾನು ಆಂಟಿ ಅಂತೀನಲ್ಲ ಅವ್ರ ಯಜಮಾನ್ರು ಇಬ್ಬರು ಅಣ್ಣ ತಮ್ಮಂದಿರು. ನಮ್ಮ ತಂದೆಗೆ ಇಬ್ಬರು ತಮ್ಮಂದಿರು ಇಬ್ಬರು ತಂಗಿದಿರು ಇರೋದು. ಅದರಲ್ಲಿ ನಮ್ಮ ತಂದೆ ನೆಕ್ಸ್ಟು ಇರುವಂಥವ್ರೆ ಇವರ ನಮ್ಮ ಚಿಕ್ಕಪ್ಪ, ಅಂದರೆ ಇವಾಗ ಆಂಟಿ ಅಂತ ಏನು ಕರಿತೀನಿ ಅವ್ರ ಯಜಮಾನ್ರು, ಅವರು ಹೆಂಡತಿ ಇವರು. ಹಾಗಾಗಿ ನಮ್ಮ ತಾಯಿ ಕಡೆ ಎಲ್ಲ ರಿಲೇಷನ್ನು, ನಮ್ಮ ತಂದೆ ಕಡೆ ರಿಲೇಷನ್ ಎಲ್ಲರೂ ಕೂಡ. ಅಮ್ಮನಿಗೆ ತಂಗಿದಿರು ಯಾರೂ ಇಲ್ಲ, ಇರೋರೆಲ್ಲರೂ ದೊಡ್ಡೋರು ಅವ್ರಿಗಿಂತ. ಅದರಲ್ಲಿ ಒಬ್ಬರೇ ಸದ್ಯಕ್ಕೆ ಈಗ ಇರೋದು. ಅಣ್ಣನೂ ಕೂಡ ತೀರೋಗಿದ್ದಾರೆ ಅಷ್ಟೇ. ಇನ್ನು ಒಬ್ಬರು ಒಂಥರ ಇನ್ನೊಬ್ಬರು ಅಮ್ಮನಿಗೆ ತಮ್ಮ ಇರೋದು, ಅವರು ಕೂಡ ಎಲ್ಲ ಊರಲ್ಲಿದ್ದಾರೆ ಫ್ರೆಂಡ್ಸ್. ಯಾರೂ ಅಷ್ಟಾಗಿ ಒಂಥರ ಹೇಗೆ ಅಂದರೆ ಹೇಳಿದ್ರೆ ನೀವು ನೂರು ಪ್ರಶ್ನೆಗಳು ಕೇಳ್ತಾ ಹೋಗ್ತೀರಾ, ಅದಕ್ಕೆ ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ನನ್ನ ವ್ಲಾಗಲ್ಲಿ ಯಾರು ಬರ್ತಾರೆ, ಯಾರು ಇರ್ತಾರೆ, ಯಾರು ನನ್ನ ಜೊತೆ ಚೆನ್ನಾಗಿ ಇರ್ತಾರೆ ಅವ್ರನ್ನ ಮಾತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲರನ್ನೂ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ. ಟೈಮ್ ಇವಾಗ ಎಷ್ಟು? ಒಂದೂವರೆ ಒಂದೂವರೆ, ಒಂದು ಇಪ್ಪತ್ತಾಯ್ತು, ಒಂದು ಒಂದು ಮೂವತ್ತೈದು.
ಒಂದೂವರೆ.
ಮನೆ ಟಿ ವಿ ಹಾಕೈತ್ ನೋಡು ಮಗ, ಗುಡ್ ಬಾಯ್ ನೀನು. ನಾವು ಅಚ್ಚುಗೆ ಹೇಳೋ ಮಾತೇ ಕೇಳ್ತಾ ಇಲ್ಲ. ಅಚ್ಚು ಮೆಚ್ಚು ಮುದ್ದು ಮಚ್ಚು. ಈಗ ಇಲ್ಲಿ ನಮ್ಮ ಆಂಟಿ ಕೆಲಸ ಒಬ್ಬಟ್ಟು ತಟ್ಟೋದು. ನಮ್ಮಮ್ಮ ಎಲ್ಲ ಇನ್ನೂ ಬಂದಿಲ್ಲ. ನಮ್ಮಮ್ಮ ಬರೋದು ಯಾವಾಗಲೂ ಲೇಟು. ನಾವೆಲ್ಲ ಅಡುಗೆ ಮಾಡಿ ರೆಡಿ ಇದೆ ಅನ್ನೋ ಟೈಮಿಗೆ ಬರ್ತಾರೆ ಅಲ್ಲ ಆಂಟಿ? ಹಿಂಗಾಗ್ತಿಲ್ಲ ಕವರ್ನ
ಬಾಯ್ ಕೊಡ್ತೀನಿ ಬಾಯ್.
ನಾನು ಕವರ್ನ ಕಟ್ಟೆ ಮಾಡ್ಕೊಬಿಡ್ತೀನಿ ಆಂಟಿ.
ಓಕೆ,
ಕಟ್ ಮಾಡ್ಕೊಂಬಿಟ್ಟೇನೆ ಓದೋದು ಅಲ್ಲ, ಹಿಂಗೆ ಬಳಿಯೋದು. ಆಂಟಿ ಒಬ್ಬಟ್ಟು ಕೆಲಸ ಆಯಿತು. ಆಂಟಿ ನನ್ನ ತಂಗಿ ಒಂದು ಕಡೆ, ನಮ್ಮದೊಂದು ಕೆಲಸ. ಇವಾಗ ನಾವು ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಂಬಾರು ರೆಡಿ ಆ್ಯಂಡ್ ಪೂರ್ತಿ ಅಡುಗೆನೂ ರೆಡಿ ಎಲ್ಲನೂ. ಬಜ್ಜಿ, ಪಲ್ಯ, ಕೋಸಂಬರಿ ಇದೆ ಫ್ರೆಂಡ್ಸ್. ಇನ್ನೇನು ಇಲ್ಲ, ಅನ್ನ ಸಾರು. ಬಂದವ್ರಿಗೆ ಬೇಕು ಅಂದರೆ ಮುದ್ದೆ, ಇಲ್ಲ ಅಂದರೆ ಬರೀ ರೈಸು, ಮೊಸರು.
ಮತ್ತಕ್ಕೆಲ್ಲ ಒಂದು ಸ್ವಲ್ಪ ಹೆಂಗಿಲ್ಲಪ್ಪ ಮಂದ ಇಲ್ಲ.
ಹಾಂ, ಹಂಗೆ ಕೇಳ್ತಾ ಇದ್ದೀರಲ್ಲ ಆಂಟಿ ನೀವು.
ಅಲ್ಲ, ನಾವು ತಿಳುವಾಗ ತಿಳ್ಕೊತೀವಿ, ಒಂದು ಸ್ವಲ್ಪ ಸಿಕ್ಲಿ ಅಂತ ತೆಳಗೆ ಅಂತ ಕೇಳ್ತಾ ಇದ್ವಿ.
ಹ್ಞೂ, ನಾವು ತೆಳುವಾಗೆ ಮಾಡೋದು. ನಾನು ತೆಳುವಾಗೆ ತಟ್ಟೋದು ಆಂಟಿ. ಬೇಳೆ ಒಬ್ಬಟ್ಟಾಗಲಿ ಕಾಯಿ ಒಬ್ಬಟ್ಟಾಗಲಿ ಯಾವುದೇ ಆದ್ರೂ ತೆಳುವಾಗೇ ಇರಬೇಕು. ಆ ದಪ್ಪ ಇದ್ದರೆ ನಂಗೆ ಒಂಥರ ರೊಟ್ಟಿ ಫೀಲ್ ಆಗುತ್ತೆ, ಒಬ್ಬಟ್ಟು ಫೀಲ್ ಆಗಲ್ಲ. ತೆಳುವಾಗಿದ್ರೆ ಸಾಫ್ಟಾಗಿ ಬರ್ತವೆ, ಹಂಗಾಗಿ.
ಅದೈತೆಲ್ಲ
ಹಾಂ, ಕಾದಿದೆ.
ಒಂದು ಸ್ಪೂನ್ ಕೊಡಪ್ಪಲ್ಲಿ.
ಏನು ಸ್ಪೂನ್ ಆಂಟಿ? ಅಲ್ಲೇ ಎತ್ಕೊಳ್ಳಿ, ಅಲ್ಲಿ ಎತ್ಕೊಳ್ಳಿ ಹಂಗೆ ಸ್ಪೂನ್ಗಳು.
ನೀನು ಚಟ್ನಿ ಮಡಿಕೊಂಡಿಲ್ವ?
ಎಲ್ಲೆಲ್ಲೂ ಕೆಲಸ ಇದೊಂದು ಆನ್ ಮಾಡಿರ್ತೀನಿ. ನೀರಿತ್ತು
ಇದ್ರೆ ಅವಾಗ
ಇನ್ನೊಂದು ತವ ಇದೆ, ಬೇಕು ಅಂದರೆ ಅದನ್ನು ಆಮೇಲೆ ಇಟ್ಕೊಳ್ಳೋದು.
ಬೇಡ ಬೇಡ, ಸಣ್ಣವ್ರಿಗೆ ನೋವು ನೋವು
ಹಾಂ, ಸಣ್ಣ ಮಾಡಿದ್ದೀನಿ ಇಟ್ಟಿದ್ದೀನಿ.
ಸಣ್ಣಕ್ಕೆ.
ಇದ್ರ ಮೇಲೆ ಒಂದು ಶೀಟ್ ಹಾಕಿಲ್ಲ ಏನಾದರೂ ಬೇಡವಾ?
ಏನು ಯಾವ ಸೀಟು ಬೇಡ, ನನಗಿರ್ತದು ಸೀಟ್ ಏನಾಗ್ತೀಯ?
ಬೇಡ. ಇಲ್ಲಿ ಕೆಲಸಗಳಾಗ್ತಾ ಇದೆ, ಪಟ ಪಟ ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಕೋಸಂಬರಿಗೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಬೇಕು. ಆಮೇಲೆ
ಹೊರಗೂ ಹಾಕು ಬೇಗ, ನೀನು ಸ್ನಾನ ಮಾಡ್ಕೊ ಬರ್ಬೇಕಾ?
ಹೊರಟೆ ಈಗ,
ಎಂತ ಅರ್ಥ ನಿಂತಿರ್ತೀನಿ.
ಹೊರಟೆ ಇಲ್ಲ ಈಗ ಹೊರಟೆ. ಗೊತ್ತಿಲ್ಲ.
ಅವನ ಹತ್ರ ದುಡ್ಡು ಇಸ್ಕೊ, ನಾವು ಡೆಕಾಥ್ಲಾನಿಗೆ ಹೋಗೋದು ಮತ್ತೆ ನಿಮ್ಗೆ ಕೊಡ್ತೀವಿ ನಮ್ಗೆ ತ್ರೀ ತೌಸಂಡ್ ಟೂ ತೌಸಂಡ್.
ಉಪ್ಪ ಹಿಂಗೆ ಇಟ್ಕೊಳ್ಳೋದು ಹಿಂಗೆ.
ಸಾಂಬಾರ್ ಎತ್ಕೊಂಬರ.
ಸಾಂಬಾರು ತರಲಾ? ಅಚ್ಚು ಅಚ್ಚು ಮೆಚ್ಚು, ನೀನೊಬ್ಬ ಊಟ ಮಾಡಲ್ಲ ನಮ್ಮ ಚರಿ ಹಂಗೆ ಗೊತ್ತಾ?
ಅವಳು ಫೋನ್ ಹಾಕೊಟ್ಲು ತಿನ್ನಲ್ಲ.
ಹೋದಾಗ ತಂದಿದ್ವಿ
ಇದು ನೋಡ್ಬಿಟ್ಟು.
ನೋಡ್ಬಿಟ್ಟು. ಹಾಂ,
ನಾನು ಐಸ್ ಕ್ರೀಮ್ ತರ ಅನ್ಕೊಂಡೆ, ಬೇಡ ಐಸ್ ಕ್ರೀಮ್.
ಮನೆಗೆ ಬರೋ ನೆಂಟರುಗಳ್ನ ಕಾಯ್ಕೊಂಡು ಕೂತು ಕೂತು ನಮಗಂತೂ ಹೊಟ್ಟೆ ಹಸಿವೆ ಜಾಸ್ತಿ ಆಯಿತು. ಇವತ್ತು ಫುಲ್ ಫ್ಯಾಮಿಲಿ ಒಂಥರ ಮನೆ ತುಂಬ ಜನ ಅನ್ನೋ ಥರ ಹೇಳ್ಬೋದು. ಅಂದರೆ ಅಪ್ಪನ ತಂಗಿ, ಅವರ ಮಗಳು, ಮ ಅವ್ರ ಮಕ್ಕಳು, ಆಮೇಲೆ ನಮ್ಮಪ್ಪ ಅವರ ಚಿಕ್ಕಪ್ಪ ಚಿಕ್ಕಮ್ಮ, ಅಂದರೆ ನಮ್ಮ ಅಪ್ಪ ಅವರ ತಾಯಿ ಇದ್ದಾರಲ್ಲ ನಮ್ಮ ಅಜ್ಜಿ, ಅವರ ತಂಗಿ, ಅವರ ಯಜಮಾನ್ರು ಎಲ್ಲ ಊರಿಂದ ಅವ್ರು ಬರ್ತಾಯಿರೋದು. ಬಟ್ ಇಲ್ಲಿ ನಮ್ಮ ಅತ್ತೆ ಅತ್ತೆ ಮಗಳೆಲ್ಲ ಬೆಂಗಳೂರಲ್ಲೇ ಇಲ್ಲೇ ಬನ್ನೇರುಘಟ್ಟ ರೋಡಲ್ಲೇ ಅವರಿರೋದು. ಎಲ್ಲರೂ ಒಟ್ಟಿಗೆ ಇವಾಗ ಬರ್ತಾಯಿದ್ದಾರೆ. ಜೊತೆಗೆ ನಮ್ಮ ಅಣ್ಣವರ ಹೆಂಡತಿ, ನಮ್ಮ ಅತ್ತಿಗೆ ಮತ್ತು ನಮ್ಮ ಚೆರಿ ಮರಿ ಎಲ್ಲರೂ ಬರ್ತಾಯಿದ್ದಾರೆ. ಅವ್ರಿಗೋಸ್ಕರ ಅಂದರೆ ಇಡೀ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊತಾ ಇದ್ದೀವಿ, ಸೇರ್ಕೋತಾ ಇದ್ದೀವಿ ಅನ್ನೋದಕ್ಕೆ. ಮತ್ತು ಸಂಜೆ ಅಮ್ಮ ಅಪ್ಪ ಎಲ್ಲರೂ ಬರ್ತಿದ್ದಾರೆ. ಅವ್ರಿಗೋಸ್ಕರ ಅಂತಲೇ ಇವತ್ತು ಒಬ್ಬಟ್ಟು, ಬೀನ್ಸ್ ಪಲ್ಯ, ಕೋಸಂಬರಿ, ಆಮೇಲೆ ಬೇಳೆ ಸಾಂಬಾರು, ಆ ಥರ ವೆರೈಟಿ ವೆರೈಟಿಯಾಗಿ ಅಡುಗೆ ಮಾಡಿದ್ದು. ಬಟ್ ಯಾರೂ ಕೂಡ ಆನ್ ಟೈಮ್ ಬರಲೇ ಇಲ್ಲ. ನಮಗೂ ಮೂರು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ನಮ್ಮ ನಿರ್ಮಿತ್ ಬಂದಾಯಿತು, ಅಂದರೆ ನಮ್ಮ ಅತ್ತೆ ಮಗಳು ಮಗ ಅಂತ ಹೇಳ್ಬೋದು. ಅವರು ಅಮ್ಮ ಮನೆಗೆಲ್ಲರೂ ಬಂದಿದ್ದರು. ನಮ್ಮ ಮನೆಯವರು ಅಮ್ಮ ಮನೆ ಹತ್ರ ಹೋದಾಗ ಅವನೊಬ್ಬ ನಮ್ಮ ಮನೆಗೆ ಬಂದ. ಇನ್ನೆಲ್ಲರೂ ಕೂಡ ಬರ್ತೀವಿ ಬರ್ತೀವಿ ಅಂದ್ಕೊಂಡು ಬರಲೇ ಇಲ್ಲ. ಮಧ್ಯಾಹ್ನ ಅಲ್ಲೇ ಅವರೇ ಮಾತಾಡಿಕೊಂಡು ಕೂತ್ಕೊಂಡು ಟೈಮ್ ಆಯಿತು ಅಂಥೇಳಿ ಅಲ್ಲೇ ಊಟ ಮಾಡ್ಕೊಂಬಿಟ್ರಂತೆ. ಓಕೆ, ಸಂಜೆ ಎಲ್ಲರೂ ಒಟ್ಟಿಗೆ ಸೇರ್ತೀವಲ್ಲ ಬಿಡು ಅಂತ ಅಂದ್ಕೊಂಡು ಇನ್ನು ನಮ್ಮ ಅತ್ತಿಗೆ ಬರ್ತೀನಿ ಅಂತಂದರು. ಅವ್ರಿಗೋಸ್ಕರ ಕಾಯ್ತಾಯಿದ್ವಿ. ಕೊನೆಗೆ ಅವರು ಇನ್ನೂ ಬರೋದ್ರಲ್ಲೇ ಇದ್ದರು. ನಾವು ಎಷ್ಟೇ ಜನ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾಯಿದ್ರು ಕೂಡ ನಮಗೆ ಕಾಯೋಣ ಕಾಯೋಣ ಅಂತ ನಮ್ಗೆ ಅನಿಸುತ್ತೆ. ಬಟ್ ನಮ್ಮ ಹೊಟ್ಟೆ ಅಂತೂ ಕೇಳ್ತಾನೆ ಇರಲಿಲ್ಲ. ಅದರಲ್ಲಂತೂ ಬಿಸಿ ಬಿಸಿ ಒಬ್ಬಟ್ಟಿರೋದಕ್ಕೂ ಅದಕ್ಕೂ ನೋಡ್ತಾಯಿದ್ರೆ ಫಸ್ಟು ತಿಂದರೆ ಸಾಕು ಅಂತ ಅನ್ನಿಸ್ತಿತ್ತು. ಹಂಗಾಗಿ ಆಂಟಿ, ನಾವು, ನಮ್ಮ ತಂಗಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಆವಾಗ ನಮ್ಮ ಅತ್ತಿಗೆ ಬಂದರು.
ಇದು ಇದಕ್ಕ ಅದಕ್ಕೂ
ಯಾವುದಕ್ಕೆ ಯಾವುದಕ್ಕೆ
ಇದಕ್ಕ
ಆಂಟಿ ಮಲ್ಕೊಂಡ್ರಾ?
ಅಲ್ಲೇ ಕಡ್ಡಿ ತಕೊಂಡು ಬೇಯಿಸ್ಬಿಡ್ಬೇಕಂತೆ.
ಹಾಂ, ಅಷ್ಟೇ. ಬನ್ರಪ್ಪ ಆಡೋಣ.
ಇದಕ್ಕೆ ಹಾಕಿಕು.
ಯಾವುದಕ್ಕೆ?
ಬರೀಲಿಲ್ಲ ಘಟ್ಟನೆಯ ನೀವು.
ಇದಕ್ಕೆ ಇದಕ್ಕೆ
ಪಚ್ಚಿ ಅಂತೆ ತಗೊಂಬರವ, ದಾಯ ಬಿಡುವಂತೆ. ಪಚ್ಚಿ ಅಂತೆ, ಪಚ್ಚಿ.
ಎಷ್ಟು ಪಚ್ಚಿ?
ಪಚ್ಚಿ ನಾವು ದಾಯ ಬಿಟ್ಟು ಬಿಟ್ಟು ಅಭ್ಯಾಸ, ನಾವು ಪಚ್ಚಿ ಬಿಟ್ಟು.
ಆರ್ ಪಚ್ಚಿ.
ಪಚ್ಚಿ ಬರಲ್ಲ, ದಾಯದಲ್ಲೇ ಚೆನ್ನಾಗಿರುತ್ತೆ ಒಂಥರ ಟಕ್ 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 ಅಂತ ಇರುತ್ತೆ.
ಆರು ಪಚ್ಚಿ ಅಂತೆ ತಗೊಂಬ.
ಆಮೇಲೆ ಬೇಸ್ಕೋತಾರಂತೆ ತಿರ್ಗಾ.
ಏನ ಏನು ಮಾಡ್ಬೇಕು ಹೇಳಿ, ಪೈನಾಪಲ್ನ ಏನು ಮಾಡಬೇಕು ಅಂತ ನೀಟಾಗಿ ಹೇಳಿ ಇನ್ನೊಂದ್ಸರಿ ಇವಾಗ.
ಅತ್ತೆ, ನಾನು ಬರೀತೀನಿ.
ಓ ಓ ಮಗ್ನೆ, ನೀನು ಚೈತು ಅವಳಿಗೊಂದು ಬುಕ್ ಕೊಡವ.
ನಾನು ಇಬ್ರಿಗೂ ಕೊಡ್ಬೇಕು, ನಾನು ಇಬ್ರಿಗೂ.
ಕೊಡು. ಏ ಚೈತು ಕೊಡು, ಪೇಪರ್ ಕೊಡು.
ನಂಗೂ ಬೇಕು, ನಂಗೂ ಬೇಕು, ನಂಗೂ ಬೇಕು.
ಹಾಂ, ನಿಂಗೂ ಬೇಕು. ನೀನು ಗೋಡೆ ಮೇಲೆಲ್ಲೂ ಬರೀಬಾರ್ದು ಅಪ್ಪು. ಥೂ ಅಚ್ಚು
ನಾ ಇದ್ರಲ್ಲಿ ಬರೀತೀನಿ.
ಅಲ್ಲಿ
ಅಪ್ಪು ಅಪ್ಪು.
ನಾ ಇದರಲ್ಲೇ ಬರೀತೀನಿ.
ಬರ್ದಿರೋದ್ನ ಹೆಂಗ್ ಬರೆಸ್ಬೇಕು ನೋಡ್ತಾ ಇದ್ದೀನಿ. ಇಬ್ರಿಗೂ ಕೊಟ್ಬಿಟ್ರೆ ಚಿನ್ನಿ ಚಿನ್ನಿ ಅವನೇ.
ಎಲ್ ಬರ್ದಾರಪ್ಪ?
ಹ್ಞೂ,
ಮನೆಗೆ ಹಾಕ್ಬಿಟ್ಟಿದ್ಯಾ?
ಚರಿ ಮರಿ ಬರ್ದಿರೋದು ನೋಡಲ್ಲಿ ಗೋಡೆ ಮೇಲೆ.
ಹಾಕ್ಬಿಟ್ಟಿದ್ಯಾ?
ಚೆನ್ನಾಗ್ ಬರ್ತಾವಳೆ.
ಹ್ಞೂ, ಅದಕ್ಕೆ ಅವಳು ಅವಾಗ ಬಂದಾಗೆಲ್ಲ ಬರ್ದಿರೋದು. ಅದಕ್ಕೆ ಚೈತು ಕೊಡಲ್ಲ, ನಂಗೆ ಕೊಡಲ್ಲ, ನಂಗೆ ಕೊಡಲ್ಲ ಅಂತ. ಹ್ಞೂ, ಅವಳೇ ಬರ್ದಿರೋದು ನಮ್ಮ ಚರಿ ಮರಿ ಎಲ್ಲ. ವಾ, ಏನು ಕಡಿಮೆಗಿಲ್ಲ ಅಚ್ಚು. ಹುಡುಗಿ ಕೂದ್ಲು ಅಂದ್ರೆ ವಾ ಆನೆ ಸವಾರಿ ಮಾಡ್ತಾ ಇದ್ಯಾ?
ಇಬ್ರು ಆಟಾಡೋಣ, ಇಬ್ರು ಆಟಾಡೋಣ.
ಇಬ್ರು ಆಟಾಡೋದ.
ಕುತ್ಕೋ, ಇಬ್ರು ಆಟಾಡೋಣ, ಕುತ್ಕೋ, ಕೂತ್ಕೋ.
ಏ ಅಚ್ಚು ಅಚ್ಚು ಅಚ್ಚು, ಪೈನಾಪಲ್ ಏನ್ ಮಾಡೋದಂತ ಹೇಳು.
ಚಪ್ಪಲಿ ಬಿಚ್ಚು.
ಯಾಕೆ ಚೆರಿ ಆಟ ಆಡಲ್ಲ ಅವನ ಜೊತೆ ನೀನು?
ಏನಾಟ?
ಯಾಕೆ?
ನೀನು ಆಟಾಡೋ ನಿರ್ಮಿತ್, ಆಟಾಡಪ್ಪ ಅವನ ಜೊತೆ ಬಾಲ್ ಇಟ್ಕೊಂಡು. ನಮ್ಮ ನಮ್ಮ ನಿರ್ಮಿತ್ ಮಾತ್ರ ಒಂಥರ ಹೆಂಗೆ ಅಂದರೆ ತುಂಬ ಡೀಸೆಂಟ್ ಬಾಯ್ ಅಲ್ಲ ಮಗನೇ? ಏನಾರು ತಿಂತೀಯಾ? ಹೋಗಲ್ಲ ಅಲ್ಲೇ ಒಳಗಡೆ. ಅತ್- ಅತ್ತೆ ಆಗ್ಬೇಕಾ ಇವನ್ಗೂ ಅವರು?
ಅವ್ರ ಅಮ್ಮ ಆಯ್ತಾರೆ.
ಅಮ್ಮನ? ಅಮ್ಮ, ಹ್ಞೂ ಹೌದು. ಏನಂತ ಕರಿಬೇಕು? ಚಿಕ್ಕಮ್ಮ ಅಲ್ಲ, ದೊಡ್ಡಮ್ಮ.
ದೊಡ್ಡಮ್ಮ.
ದೊಡ್ಡಮ್ಮ. ನಿಮ್ಮ ದೊ ಒಳಗಡೆ ಇರೋದು ದೊಡ್ಡಮ್ಮ, ಇಲ್ಲಿರೋದು ಅತ್ತೆ. ಹೋಗಲ್ಲಿ ದೊಡ್ಡಮ್ಮ ಹತ್ರ ಪೈನಾಪಲ್ ಇಸ್ಕೊಂಡು ತಿನ್ನೋಗಿ ನಿರ್ಮಿತ್. ಕೊಡು ಚರಿಮಾ.
ನೀನ್ ನಿನ್ ಬಾಲ್ ಇನ್ನೊಂದು ಬಾಲ್ ಐತಲ್ಲ ಒಳಗಡೆ, ಚಿಕ್ಕ ಬಾಲ್ ಹತ್ತ ಕಾಡೋದು ಅವ್ರಿಗೆ ಸೇರಿಸಿ
ಏ ಒಬ್ಬಟ್ಟು ಅನ್ನಕ್ಕೆ ಇಡೋದ ಆಂಟಿ?
ಕೊಡೋದಕ್ಕೆ. ನಾಳೆ ಫಸ್ಟ್ ಊಟ ಮಾಡ್ತೀರಾ?
Hi friends.
ಊಟ
ಕುಕ್ಕರಲ್ಲಿದೆ, ಅದಾದ್ಮೇಲೆ ಮಾಡ್ಲಾ?
ಆಮೇಲೆ ಬೇಡ, ಆಮೇಲೆ ನಾವು
The video is coming soon right now.
ಅಕ್ಕಿ ಹಾಕೊಟ್ಬಿಟ್ಟು ಆಮೇಲೆ
Video is coming. Okay, ready, steady, that's it, go.
ಮಾಡಿಲ್ಲ, ಒಂದ್ ಕುಕ್ಕರ್ ಮಾಡಿದ್ರೆ ಹೆಂಗೆ?
ಇನ್ನೊಂದು ಕುಕ್ಕರ್ ಅಕ್ಕಿ ಹಾಕ್ತೀನಿ ಅಂತ ಮಧ್ಯಾಹ್ನದಲ್ಲಿ ರಾಮ ಬೇಡ ಅಂದ.
ನೀವು ಮಾಡಿಲ್ಲ ಹಂಗೆ. ನಾನು ಆಫೀಸ್ ಕೊಡ್ಲಿಲ್ಲ ಬಟ್ಟೆ ಅಲ್ಲಿ ಬರೋ ಬಟ್ಟೆ ಹಾಕು ಅಂತವ್ರೆ. ಗಿಣ್ಣ ಕೊಟ್ಬಿಡ್ಲ ಎಲ್ಲರಿಗೂ? ಟೇಸ್ಟ್ ನೋಡ್ತೀರಾ ನಮ್ದು ಹಾಸನ್ ಗಿಣ್ಣು?
ಊಟಕ್ಕೆ ಹಾಕೊಡ್ತೀನಿ ಮಗ, ಲಾಸ್ಟ್
ಅಲ್ಲ, ಮಕ್ಳೆಲ್ಲ ಇದಾರಲ್ಲ, ಬಟ್ಲಾಗ ಕೊಟ್ಬಿಡ್ತೀನಿ.
ನಂಗ್ ಬೇಕು ಗಿಣ್ಣು.
ಬಜ್ಜಿ ಆಗೋವರೆಗೂ ಅವ್ರು ತಿಂತಾ ಇರ್ತಾರೆ.
ನೈಸ್.
ಮನೆ ತುಂಬ ಜನ, ಹೇಗಿತ್ತು ವಾತಾವರಣ ಅಂದರೆ, ಈಗ ನನಗೆ ಎಡಿಟ್ ಮಾಡ್ತಾಯಿದ್ರೆ ಮತ್ತೆ ಆ ದಿನಗಳು ಮರುಕಳಿಸ್ಬಾರ್ದಾ ಅಂತ ಅನಿಸುತ್ತೆ. ನಿಜವಾಗ್ಲೂ ಹೆಂಗೆ ಹೋಯ್ತು ದಿನ ಅಂತ ಗೊತ್ತೇ ಆಗಲಿಲ್ಲ. ನಾನು ಯಾಕಷ್ಟು ವಿ ವ್ಲಾಗ್ ಹಾಕ್ದೆ, ಗ್ಯಾಪ್ ತೊಗೊಂಡೆ ಅಂದರೆ ಇದೇ ಕಾರಣಕ್ಕೆ. ಏನೊಂದು ಫ್ಯಾಮಿಲಿ ನಾವೆಲ್ಲ ಒಟ್ಟಿಗೆ ಇವಾಗ ಸೇರಿದ್ದೀವಿ, ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಆ ಒಂದು ಟೈಮ್ ಒಂದು ಇರೋದು ಅವ್ರ ಜೊತೆ ಎಷ್ಟು ಸಾಧ್ಯ ಅಷ್ಟು ಎಂಜಾಯ್ನ ನಾವು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಟೈಮಲ್ಲಿ ನಾನು ವ್ಲಾಗ್ಸ್ನ ಮಾಡಿದೆ. ಬಟ್ ಯಾವುದೂ ಎಡಿಟಿಂಗ್ ಮಾಡೋಕ್ಕೆ ನಂಗೆ ಟೈಮೇ ಸಿಕ್ಕಿರಲಿಲ್ಲ. ಯಾಕಂದರೆ ಮಧ್ಯರಾತ್ರಿವರೆಗೂ ಕೂಡ ನಾವೆಲ್ಲ ಕೂತ್ಕೊಂಡು ಮಾತಾಡಿದ್ದೀವಿ. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್ ಎಲ್ಲನೂ ಕೂಡ. ಆಮೇಲೆ ನಮ್ಮ ಅತ್ತೆ, ಅತ್ತೆ ಮಗಳು ಎಲ್ಲರೂ ಬಂದರು.
ನಾನು ಸರಿ ಕೊಟ್ಟೆ, ಸರಿ ನೀವು ಕೊಟ್ಟೆ.
ಏನ್ ಮಾಡ್ತಿದ್ಯಾ? ಬಜ್ಜಿ ತಿಂತಾ ಇದ್ಯಾ?
ಬಜ್ಜಿ ಬಜ್ಜಿ ಖಾಲಿ ಬಜ್ಜಿ.
ಬಜ್ಜಿ ತಿಂತಾ ಇದ್ಯಾ? ಖಾಲಿ.
ಈಗ ನೈಟ್ ಬರ್ತಾನಂತ.
ಇಲ್ಲ, ನಾಳೆ ಬರ್ತೀನಿ ಅಂತ.
ನಾಳೆ ಬರ್ತೀನಿ.
ಹ್ಞೂ, ಸಿಹಿ ಊಟಕ್ಕೆ ಯಾಕೆ ಬರ್ಲಿ ಅಂತಮ್ಮ?
ಹೋಗಿ ಆಯ್ತು ಬಿಡವ.
ಅದಕ್ಕೆ ಮನೇಲಿ ನಾವ್ ಎರಡು ತಿಂಗಳು ನಾನ್ ವೆಜ್ ಮಾಡಂಗಿಲ್ಲ, ವ್ರತದಲ್ಲಿದ್ದೀವಿ ಅಂದ್ರು. ಇದು ಇದು ಇದೆಲ್ಲ ಇಡ್ತೀರಾ ಕೆಳಗಡೆ?
ಏ ತಗೊಳ ಹಚ್ಚು.
ಹೌದಪ್ಪ.
ಕೇಳ್ದೆ ತಾನೆ.
ಬಾ.
ಏ ಮಗ ಪೀಸ್ ಮಾಡ್ಕೊಟ್ಬಿಡು ಅಂದ್ಬಿಟ್ಟು ನಾನು ಬೇಡವಂತೆ. ಕೊಟ್ಟಾಕ್ಬಿಡ್ಬೇಕು.
ಮಾತಾಡ್ಬೇಡ ಕಣೆ.
ಕಾಣಿಸ್ಲೇ ಇಲ್ಲ, ಅರ್ಧ ಲೀಟರ್ ಹಾಲು.
ತೀಟೆ ತೀಟೆ, ಅವಳನ್ನ ಎಲ್ಲೂ ಒಂದ್ ಗಳಿಗೆ ಕುಂಡ್ರಸ್ ಕೊಡಲ್ಲ. ಅಮ್ಮ ಅಂತೆ ಅಮ್ಮ.
ಏನಾಯ್ತು ಏನಾಯ್ತು?
ಏನ ಎತ್ಕೊಂಡು ಎತ್ಕೊಂಡು ಅವಳು ತಾನೇ ಏನ್ ಆಗನ.
ಇಳಿಲಿಲ್ವ ಅಲ್ಲೂನು?
ಅಯ್ಯೋ ಪಾಪ ತಾಯಿ, ಡಾಕ್ಟ್ರ್ ಕರ್ಕೊಂಡು ಹೋದ್ರು ಕಣವ ಒಂದು.
ಇಳಿತಾನೆ, ಎಲ್ಲ ಹೋಗಿ ಎಳಿತಾನೆ.
ಅಯ್ಯೋ ರಾಮ, ಊಟ ತಿನ್ನಕ್ಕೆ ಚಿಕ್ಕಪ್ಪ ಎತ್ಕೊಂಡ್ರು, ನಿಮ್ಮಪ್ಪ ಎತ್ಕೊಂಡ್ರು. ಅಯ್ಯೋ ತಾಯಿ,
ಹೆಂಗ್ ಮನೇಲಿ ಹೆಂಗ್ ಮಾಡ್ತೀಯಮ್ಮ ನನ್ನ
ಅಲ್ಲಿ ಹೆಂಗಿರು ಅಲ್ಲಿ ಗೇಟ್ ಮಾಡ್ತಾವ್ರಲ್ಲ, ಕೆಲಸ ಇದ್ದು ಅಲ್ಲಿ ಏನು ಇರಲ್ಲ ಬಿಡು.
ಅವ್ನ್ ಹೆಂಗ್ ಗೊತ್ತಾ, ಬಾಯಿ ತೆಗಿರೋದಲ್ಲ ಈಗ್ಲೇ ಕಳ್ಳ ಅವನು.
ಹ್ಮ್,
ಬಾಯಿನ ಗಟ್ಟಿ ಬಿದ್ದು ಮುಚ್ಕೊಂಡ್ಬಿಡ್ತಾನೆ ನಂಗೆ.
ಅಲ್ಲಿ ಪ್ಯಾಸೇಜಲ್ಲಿ ಬಿಟ್ಬಿಟ್ಟು ಬಾಗಿಲು ತಗ ಕುತ್ಕೋತಾರೆ, ಹೆಂಗಾರ ಆಡು ಅಂತ. ಗೇಟ್ ಹಾಕ್ಬಿಟ್ಟು ಮುಗೀತು. ಅಲ್ಲಿ ಏನೂ ಇಲ್ವಲ್ಲ ಅವನಿಗೆ, ಕೆಳಗೆ ಏನು ಸಿಗಲ್ವಲ್ಲವ, ಅಷ್ಟೇ.
ಅಮ್ಮ ಅಂತೂ ಬಂದಿದ್ದ ತಕ್ಷಣ ಎಲ್ಲರಿಗೂ ಬಜ್ಜಿ ಮಾಡೋಕ್ಕೆ ಕೂತರು. ಮಕ್ಕಳಿಗೆಲ್ಲ ಒಂದು ಕಡೆಯಿಂದ ನಮ್ಮ ಅತ್ತಿಗೆ ಊಟ ಹಾಕ್ಕೊಡ್ತಾಯಿದ್ರು. ಇಲ್ಲಿ ಫಸ್ಟ್ ಟೈಮ್ ನಮ್ಮ ಅಚ್ಚು ನೀಟಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ದ. ಬಟ್ ಏನು ಅಂದರೆ ಇವಂದು ಮೊಬೈಲ್ ಅಡಿಕ್ಟ್ ಜಾಸ್ತಿ, ಮೊಬೈಲ್ ಇಲ್ಲದೆ ಏನೂ ಮಾಡಲ್ಲ ಅಂತ ಹಠ ಮಾಡ್ತಾನೆ.
ಓಡ್ ಬಾ ಬೇಗ, ಓಡ್ ಬಾ ಮುದ್ದು ಬಂಗಾರಿ.
ಇವನ್ ಮನಿಕಬೇಕಾದ್ರೂ ಫೋನ್ ಕೊಡ್ಬೇಕೆ?
ಹಾ,
ಕೊಡ್ತೀನಿ ಇರು.
ಓಡ್ ಬಾ ಬೇಗ.
ಚೆನ್ನಾಗೈತೆ.
ಹೆಂಗ್ ಶಾಪಿಂಗ್ ಮಾಡಿದೀವಿ ಅಂತ ಹೇಳ್ತಾರೆ, ಹೆಂಗ್ ಮಾಡಿದೀವಿ?
ಅಯ್ಯೋ ಚೆನ್ನಾಗೈತೆ ಬಿಡವ, ನಿಮ್ ಟೇಸ್ಟ್ ಅಲ್ವಾ?
ಹ್ಞೂ, ನಿದ್ದೆ ಮಾಡ್ತಾ
ಇದ್ಯಾಕೆ ಎದ್ದು ಕೂತ್ಕೋತಾ ಇದ್ದೀರಾ?
ಮನೆಗೆ ಗೊತ್ತಾಗಿತ್ತಾಳಲ್ಲ ಇನ್ನೇ.
ಓ,
ಏ ಹುಡುಗರೆಲ್ಲ ಸರಿ ಸರಿ
ನ್ಯಾಚುರಲ್ ನ್ಯಾಚುರಲ್ ಆಗಿ. ಹ್ಮ್, ನಾವೆಲ್ಲ ನ್ಯಾಚುರಲ್ ನಾವು.
ಸರಿ, ಬಾಯ್ಲಿ ಕವರ್ ಕೊಡ್ಬಾ ಮಗಳೇ.
ಎಲ್ಲ ರೂಮ್ ರೂಮಲ್ಲಿ ಕೆಳಗಡೆ ಹಾಕೊಟ್ಟಿದ್ದೀನಿ ಮಕ್ಳಿಗೆಲ್ಲ.
ಕೊಡಲ್ಲ.
ಹ್ಞೂ, ಕೆಳಗಡೆ ಅವ್ರು ಮೂರು ಜನಕ್ಕೆ ಹಾಕೊಟ್ಬಿಟ್ಟಿದ್ದೀನಿ.
ಈಗ ನಮ್ಮವನೇ ತಗ ಮೂರ್ ದಿನ ನಾಲ್ಕು ದಿನ ಕಳಿಸ್ಬೋದು ನೀನು ತಗಂದಿರು ನೀ.
ನೀವು ತೆಗ್ದಿರೋದನ್ನೇ ಮೂರು ದಿನ ನಾಲ್ಕು ದಿನ ಕಳ್ಸೋಕ್ಕಾಗಲ್ಲ, ಎಲ್ಲ ಮಿಕ್ಸಪ್ ಮಾಡ್ಬಿಟ್ಟು ಎರಡು ದಿನ ಆಗ್ಬೋದು
ಇನ್ನೊಂದೆಲ್ಲಕ್ಕ
ಫುಲ್ಲು.
ಒಂದೊಂದ್ ದಿನದ್ದೇ ಅವ್ರು ಹಾಕ್ತು ಫುಲ್ ಡೀಟೇಲಿಂಗ್ ಹಾಕೋದ್ರೆ ಏನು ಅವ್ರಿಗೆ ಬೋರ್ ಆಗ್ಬಿಡುತ್ತೆ ಅಷ್ಟೇ.
ಫ್ರೆಶ್ ಕವರ್ ತೆಗಿ.
ಏನು ಇಷ್ಟು ಡೀಟೇಲಿಂಗ್ ಹಾಕೊಡಲ್ಲ ಇವರು ಅಂತ.
ಸರಿ ಹೋಯ್ತೈತೆ ಕವರ್ ಮಾದು.
ಶಾಪಿಂಗ್ ಮಾಡಿದ್ದು ಡ್ರೆಸ್ಸು ಇವತ್ತು.
ಹುಡ್ಕಿವಿ ಹುಡ್ಕಿ ಒಸಿ ಹುಡ್ಕಿಲ್ಲ.
ಇದಕ್ಕೆ ಹತ್ತು ಅಂಗಡಿ ಸುತ್ತಸೋಲ್ಲ ಕಣೆ ದಿವ್ಯಾ.
ನಿಂದು ಸೇಮ್ ಇದೇ ತರ ಇರೋದಾ?
ನಂದು ಯೆಲ್ಲೋ ಕಲರ್, ಕಲರ್ ಚೇಂಜ್ ಸ್ವಲ್ಪ.
ಅಲ್ಲ, ಇದೇ ತರ ಸಾಫ್ಟ್ ಇದ್ರಲ್ಲಿ ಇರೋದಾ?
ಹಾ ಹಾ,
ನಾನು ಹಂಗಲ್ಲ, ಗಟ್ಟಿ ಇರೋದೇ ಅದು ಅನ್ಕೊಂಡಿದ್ದೆ ನೀನ್
ಇಲ್ಲ ಇಲ್ಲ, ಸ್ಪಾಂಜ್ ಎಲ್ಲಾನು ಗಟ್ಟಿ ಇದ್ರೆ ಬಾಳೆ ದಿನದಲ್ಲಿ ಮುರಿದೇ ಹೋಗುತ್ತೆ. ನನ್ನ ಮುದ್ದು ಬಂಗಾರಿ ಬಂದಂಗಿಂದ ನನ್ನ ಜೊತೆ ಸರಿಯಾಗಿ ಮಾತಾಡಿಲ್ಲ, ನಾವು ವಿಡಿಯೋ ಮಾಡಿಲ್ಲ.
ಇದೇನಿದು?
ಇದು ನಾನು ನೀನು ಸೇಮ್ ಟು ಸೇಮ್ ಗೊತ್ತಾ? ಎಷ್ಟು ಜನ ಚರಿ ಮರಿ ಮುದ್ದು ಮರಿ ಅಂತಾರೆ.
ಎಲ್ಲಿ ಸೇಮ್ ಟು ಸೇಮ್ ಇದ್ದಿದ್ದಾ?
ಈ ಪಪ್ಪಿನವರು
ವಾ, ನಿನ್ ಥರನೇ ಕ್ಯೂಟಾಗಿದೆ ನೀನು. ಚರಿ ಮರಿ ಅಂತಾನೆ ಫೇಮಸ್ ಆಗಿದೆಯಾ ಗೊತ್ತಾ ಬಂಗಾರಿ ನೀನು? ಚರಿ ಮರಿ ಎಲ್ಲಿ ಅಂತ ಕೇಳ್ತಾರಲ್ಲ. ಹಾಂ,
ಮನಿ ಕಣ್ಣಮ್ಮ
ಇದ್ಯಾರಿಗೆ?
ಮನ್ಗಿದಾನ? ಯಾರಿದ್ದರು?
ಚಿಕ್
ಮನ್ಗಿದ್ದಾನೆ.
ಕೆಳಗಡೆ ಮನ್ಗಿಸ್ಬಿಡ್ಬೇಕು ಮಗ.
ಯಾರನ್ನ?
ಅವನು
ಅವನು ಒದ್ದಾಡ್ತಾನೆ.
ಅತ್ತೆಂತ ಅವ ಹೋಗವ ನೀನು.
ನಾ ಇವೆಲ್ಲ ನೋಡ್ಬೇಕು.
ನಾನು ಅದಕ್ಕೆ ಅಪ್ಪನ ಕೆಳಗೆ
ಅಲ್ಲೇ
ನಾನು ಅದಕ್ಕೆ ಅಂದೆ, ಅಪ್ಪನ ಕೆಳಗೆ ಹಾಕ್ಬಿಡು, ಇಲ್ಲ ಅವ್ವ ನೀನು ಮ್ಯಾಲ.
ಅಲ್ಲಿ ಕವರ್ ಕೊಡೆ. ಏನ ಹೆಂಗವಂತೆ ಡ್ರೆಸ್ಸು? ಓಲೆ ಬಂಗಾರಿ,
ಇಲ್ಲಿ ಇರು, ಏನಾಗಲ್ಲ ಅಲ್ಲಿ.
ಅಲ್ಲಿ ನಾನು ಸ್ಟ್ಯಾಂಡ್ಗೆ ಹಾಕಿಡ್ಬೇಕು ಮಗ್ಳು, ಹಂಗೆ ಇಟ್ರೆ ತಪ್ಪು ಬಂದು ಬಿದ್ದೋಗುತ್ತೆ ಮಗನೇ.
ಇಲ್ಲಿ ಎಲ್ಲಿದೆ ಗೊತ್ತಾ?
ಫುಲ್ಲು
ಎರಡರಿಂದ ತೌಸಂಡ್ ಫಿಫ್ಟಿ.
ಕಾಣಿಸುತ್ತೆ.
ಪರವಾಗಿಲ್ಲ, ಆರಾಮಾಗಿ ಕೊಡ್ಬೋದು.
ಹೇಳಿದ್ದು ತಗೊಂಡೆ ಅಂತ ಎಕ್ಸ್ಟ್ರಾ ಮುನ್ನೂರು ರೂಪಾಯಿ.
ಮುದ್ದು ಬಂಗಾರಿ, ನಮ್ಮ ಮುದ್ದು ಬಂಗಾರಿ.
ನಾನು ಎಲ್ಲೋ, ನೀನು ರೆಡ್ಡು.
ನಂದು ಎಲ್ಲೋ ಇದೆ ನೋಡಿ, ಇಲ್ಲೊಂದು ಚೂರಿದೆ, ಡಾರ್ಕ್ ಆರೆಂಜ್ ಎಲ್ಲೋ ಅದು.
ನೋಡಿ.
ಜುಟ್ಟು ಜುಟ್ಟು ಇದು ಎಂತ ಜುಟ್ಟಿದು?
ಎಲ್ಲೈತೆ ಬಾಳೆ.
ಜುಮ್ಮು ಜುಮ್ಮು ಜುಜ್ಜು ಓಲ ಮುಜ್ಜು.
ಮಮ್ಮಿ ನಂಗೆ ಇಷ್ಟ, ನೀನು ಮಮ್ಮಿ ಪಪ್ಪ ಪಾರ್ಥ ಇವ್ರಿಗೆಲ್ಲಾನು ಇಷ್ಟ ಇಲ್ಲ.
ಇವ್ರು ಯಾರು ಇಷ್ಟ ಇಲ್ಲ? ಮಾವ ಮಾವ ಇಷ್ಟ ಇಲ್ಲ.
ಮಾವ ಮಾವನು ಇಷ್ಟ.
ಮಾವನು ಇಷ್ಟ. ಇವ್ರು ಯಾರು ಇಷ್ಟ ಇಲ್ಲ. ಇವ್ರು ಯಾರು ಇಷ್ಟ ಇಲ್ಲ.
ಇವ್ರಿಗೆಲ್ಲಾರು ಕಸ್ಬಿಡಿಕು.
ನಾನು ಸರಿ, ನಾನು
ಎಲ್ಲಾನು ಕಳಿಸ್ಬಿಡ್ತಾರೆ.
ನಾನು ಬೇಡ.
ಇವನ್ನ ಕರ್ಕೊಂಡು ಹೋಗು.
ಏ, ಫಸ್ಟ್ ನಮ್ಗೆ ಅಕ್ಕ, ಆಮೇಲೆ ಇನ್ನು ನಿಮ್ಮ ಅತ್ತೆ, ಸರಿನಾ? ಏನು ಕೇಳು ನಿಮ್ಮ ಅತ್ತೆನ ಫಸ್ಟ್ ಯಾರು ಅತ್ತೇನೋ ಕೇಳು ಫಸ್ಟ್ ಯಾರು ಅತ್ತೇನೋ.
ಯಾರವ?
ಏಯ್, ಕೇಳು.
ಇಲ್ಲ ನೋಡಲ್ಲಿ, ಅಲ್ಲಿ ನೋಡವ್ರು ಚಿಕ್ಕತ್ತೆ ಕೇಳು, ಚಿಕ್ಕತ್ತೆ ಹೇಳೋದನ್ನ.
ಏ, ನೀನ್ ಹೇಳು ಫಸ್ಟ್, ನಾವ ಅವಳ ಫಸ್ಟ್?
ಇಬ್ರು. ಇಬ್ರು ಈಗ ಬಿಡಕ್ಕಾಗೋದಿಲ್ಲ ನಾವು, ಇಬ್ರು ಬಿಡಲ್ಲ ನಾವು, ಇಬ್ರು ಬೇಕು ನಮ್ಗೆ ಫುಲ್ಲು.
ನೈಟಿ ತಗೋಬೋದಾ?
ಇದೇ ಜ್ಯುವೆಲರಿ ಬಾಕ್ಸ್ ತಂದಿದ್ದು ಅಲ್ಲಿ.
ನೋಡ್ದಾ?
ನನಗೂ ಏನೋ ಬೆಂಗಳೂರು ಇಷ್ಟ, ಮೈಸೂರೇ ಬೆಸ್ಟ್.
ಎಲ್ಲ ಅದೇ ಹೇಳ್ತಾರೆ ಕಣೋ, ಅಲ್ಲಿ ಹೋದ್ರೆ ಅಂಗಡಿಲೇ ವಾದ ಮೈಸೂರೇ ಬೆಸ್ಟ್ ಅಂತ. ನಾನೊಂದ್ಸರಿ ಮೈಸೂರಿಗೆ ಹೋಗಿ ನೋಡ್ಕೊಂಡೇ ಬಂದ್ಬಿಡ್ಬೇಕು.
ನಡಿ, ನಾನೇ ಕರ್ಕೊಂಡು ನಾನೇ ಕರ್ಕೊಂಡು
ಯಾವ ಲೆವೆಲ್ಗೆ.
ಮೈಸೂರಲ್ಲೇ ತಗೋಬೋದು, ಏನಿಲ್ಲ ಇಷ್ಟೊಂದು ಕಾಸ್ಟ್ಲಿ ಅಂತ. ನಾನು ಒಂದ್ಸತಿ ಹೋಗಿದಾಗ ಹಂಗೆ ಅನಿಸ್ತು, ಮೈಸೂರೇ ಎಷ್ಟು ತಗೋಬೋದು ಅಂತ. ನಮ್ಮ ಮಾವನ್ ಮಗಳು ಡ್ರೆಸ್ ಎಲ್ಲ ತಗೊಂಡೋಳೆ, ಸೆಟ್ಟು ಫುಲ್ ವೇಲು ಎಲ್ಲ ಮಂದಿ ಆರ್ನೂರು ರೂಪಾಯಿ ಅಂತೆ. ಇಲ್ಲ ಅದೇ ಡ್ರೆಸ್ ಎಂಟ್ನೂರ ಐವತ್ತು ರೂಪಾಯಿ, ಒಂಬೈನೂರು ರೂಪಾಯಿ ಹೇಳಿದ್ರು.
ಎಲ್ಲಿ?
ಎಲ್ಲಿ? ಚಿಕ್ಕಪೇಟೆ.
ಅಲ್ಲೂ
ಅವ್ರು ಹೋಗ್ಬಿಟ್ಟು ಒಂದ್ಸತಿ ಬಂದ್ರು, ಒಂದ್ಸತಿ ಹೋಗ್ಬಿಟ್ಟು ಏನಂದ್ರು, ಅಯ್ಯಪ್ಪ, ಬೆಂಗಳೂರು ಸವಾಸನೆ ಬೇಡ, ಅಚ್ಕಟ್ಟಾಗಿ ಮೈಸೂರಲ್ಲಿ ಹೋಗ್ಬೋದು.
ಈಗ ಅಲ್ಲಿ ಒಂದ್ ಮೂರ್ ಅಂಗಡಿ ಮನ್ನಾರ್, ಸುಮಂಗಲಿ, ರಾಜ್ ಸಿಲ್ಕ್. ಅಲ್ಲಿ ಅಕ್ಕಪಕ್ಕ ಅಂಗಡಿಗಳೈತೆ ದೊಡ್ಡ ದೊಡ್ಡ.
ಇದ್ರಲ್ಲಿ ಮನ್ನಾರ್ಸಲ್ಲಿ ತಗೋಬೋದಂತೆ, ಮನ್ನಾರ್ಸಲ್ಲಿ ಚೆನ್ನಾಗೈತೆ.
ಅಲ್ಲೇ ಅಮೌಂಟ್ ಎಲ್ಲ ಫಿಕ್ಸ್.
ಹೆಣ್ಮಕ್ಳು ಕೂತ್ರೆ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಈ ರೀತಿ ಚರ್ಚೆಗಳು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಆಂಟಿ, ನಮ್ಮ ಅತ್ತೆ ಮಗಳು ಎಲ್ಲರೂ ಕೂಡ, ನಮ್ಮ ತಂಗಿ ಹೇಳ್ತಾ ಇದ್ದಿದ್ದೇನು ಅಂದರೆ ಚಿಕ್ಕಪೇಟೆಗಿಂತ ಮೈಸೂರಲ್ಲಿ ಬಟ್ಟೆ ರೇಟ್ ಕಡಿಮೆ ಅಂತ. ಇನ್ನೆಲ್ಲನೂ ಕೂಡ ಹೋಲಿಸ್ಕೊಂಡ್ರೆ ಅಲ್ಲಿಗಿಂತ ಮೈಸೂರಿಗಿಂತ ಇಲ್ಲಿ ಕೆಲವೊಂದು ಪ್ರಾಡಕ್ಟ್ ಕಡಿಮೆ ಇದೆ. ಬಟ್ ಬಟ್ಟೆ ವೈಸು ಕ್ವಾಲಿಟಿಗಿಂತ ರೇಟ್ಗಿಂತ ಎಲ್ಲನೂ ಮೈಸೂರು ಬೆಸ್ಟ್ ಅಂತ ಅವ್ರು ಹೇಳ್ತಿದ್ರು. ನಾನು ಯಾವತ್ತೂ ಮೈಸೂರು ಶಾಪಿಂಗ್ ಮಾಡಿಲ್ಲ, ನನಗೆ ಗೊತ್ತಿಲ್ಲ.
ಅಮ್ಮ,
ಎಲ್ಲ ಎದ್ಬಿಡ್ತಾರೆ ಪಾಪ, ಮಲ್ಗೋರೆ ಸುಮ್ಮನಿರು.
ಒಬ್ಬಟ್ಟು ತಿಂತ್ಯಾ? ಒಬ್ಬಟ್ಟು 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 ತಿನ್ಸೋಣ. ಒಬ್ಬಟ್ಟು ನಮ್ಗೆ ಬೆಳ ಬೆಳಗ್ಗೆ ನಾವು ಸ್ವೀಟ್ ತಿನ್ನೋಣ, ಆಯಿತಾ? ಹಾಂ, ಬೆಳ ಬೆಳಗ್ಗೆ ಎದ್ದು ಓನ್ವಾ ಏನು ಸಮಾಚಾರ? ಒಂದು ತಾವು ನಿಲ್ಲಲ್ಲ, ಒಂದು ತಾವು ಕೂರಲ್ಲ. ಅವ್ರ ಅಮ್ಮನ ಓಡಾಡಿಸಿ ಓಡಾಡಿಸಿ ಸಣ್ಣ ಮಾಡ್ಬಿಟ್ಟವನೆ. ಯಾರದು? ಯಾರು? ಅಕ್ಕ ಅಲ್ಲ, ದೊಡ್ಡಮ್ಮ, ಅತ್ತೆ. ದೊಡ್ಡಮ್ಮ ಅಂತೀನಿ, ಅತ್ತೆ. ಸ್ವೀಟು ಒಬ್ಬಟ್ಟು.
ಈ ಆಲ್ಬಂಬು ತಕೋವಾಗ ಅಂಡುಕ್ ಮಾಡ್ಬಿಟ್ಟು
ಏ ಅಲ್ಲಿರೋ ಆಲ್ಬಮ್ ಎತ್ಕೋ ಮನಸ,
ಅವನೇ ಎತ್ಕೊಂಡಿರೋದು ನಾವು.
ಅಲ್ಲಿರೋದು
ಅಂದ್ರೆ ಅದು ತಗೋತೀನಿ ಚೈತನ್ಯ.
ಅವು ಎತ್ಕೋ. ಇದ್ಯಾವುದು?
ಇದು ಚೈತನ್ಯ ತಗೊಳಪ್ಪ, ನೋಡ್ಬಿಟ್ಟು ಅದಕ್ಕೆ ಹಾಕಪ್ಪ.
ಏ ಅವಕ್ಕೆ ತುಂಬಿಡಲೇ.
ಏ ಅಲ್ಲ,
ಬೆಳ ಬೆಳಗ್ಗೆ ಇದೆ.
ಅದೇನ್ ನೈಟಿ ಫೋಟೋ ಅವ ನೀನ್ ನೋಡ್ಬೇಕು.
ಚೆನ್ನಾಗೈತೆ, ಅದಕ್ಕೆ ಇದು ತಪ್ಪಲ್ವಾ ಆಂಟಿ ನೋಡೋದಕ್ಕೇನು?
ಚೆನ್ನಾಗೈತೆ, ನೋಡ್ತೀನಿ
ನೈಟ್ ಹೆಂಗಿದೀವಿ?
ಹ್ಞೂ ನೋಡಿ, ಎಷ್ಟು ಚೆನ್ನಾಗಿದೆ ಫೋಟೋ. ಹ್ಮ್
ನಾನೆಲ್ಲ ಮಾಡಿಸಿ ಇಟ್ಕೊಂಡಿದ್ದೀನಿ ಆಂಟಿ, ಮಾತಾಡ್ಸಿಲ್ಲ ಅಂದ್ರೂ ಎಲ್ಲ ಫೋಟೋ ಇಟ್ಕೊಂಡಿದ್ದೀನಿ.
ಇದು ಆಕ್ಚುಲಿ ಯಾವ ಫೋಟೋ ಹೇಳು ನೀನ್ ಹೇಳು, ನಾನು ಹೇಳ್ತೀನಿ ಆಮೇಲೆ.
ಯಾವುದು? ನಾವು ಇದಕ್ಕೂ ದೇವಸ್ ಆಂಟಿ
ಆ ಫೋಟೋ
ದೇವಸ್ಥಾನಕ್ಕೆ ಹೋಗಿದ್ದೆ,
ಆಂಟಿ ಇದು ಯಾವ ಫೋಟೋ ಇದು?
ಅದು
ದೇವಸ್ಥಾನಕ್ಕೆ ಹೋಗಿದ್ದು. ಹಾ
ಅಲ್ಲ ಅಲ್ಲ, ಇದು ಇದು ಕುಶಾಲನಗರದ ಫೋಟೋ ಇದು.
ಅಕ್ಕ ಕುಶಾಲನಗರದ ಫೋಟೋ ಅಲ್ಲ ಅದು.
ನನಗೂ ನಿನಗೂ ಬೆಟ್ಟಿಂಗು, ನನಗೂ ನಿಂಗೂ ಒಂದು ಸಾವಿರ ಬೆಟ್ಟಿಂಗು.
ನನ್ಗೂ ನಿನ್ಗೂ ಒಂದೊಂದ್ ಸಾವಿರ ಬೆಟ್ಟಿಂಗು ಆಯ್ತು, ಇದೇ ಮಾತು ಅಕ್ಕ.
ಕು ಆಂಟಿ ಇದು ಕುಶಾಲನಗರದ ಆಂಟಿ. ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಇವ್ರ ಪಕ್ಕ ಕೂತಿದ್ದೀನಿ ಈ ಡ್ರೆಸ್ಸಲ್ಲಿ ನಾನು. ಇದು ಅದೇ ಅರಳಿ ಮರ, ದೊಡ್ಡದು ಸಂಪಿಗೆ
ಕುಶಾಲನಗರದಲ್ಲ ಅದು
ಹಾ, ದೇವಸ್ಥಾನ ಅಲ್ವಾ?
ಮರ ದೇವಸ್ಥಾನ. ಹ್ಞೂ,
ಹಾ, ಅಲ್ಲಿ ಹೋಗಿರೋದು.
ಅಮ್ಮ.
ಅಲ್ಲಿ ತೆಗ್ದಿರೋ ಫೋಟೋ ಆಂಟಿ.
ಆ ಫೋಟೋ
ಹ್ಞೂ, ಕುಶಾಲನಗರ ದೊಡ್ಡದು.
ಇಲ್ಲಿ ನೋಡಿ.
ಅಮ್ಮ, ನಾವ್ ಇದಕ್ ಹೋಗಿದ್ವಲ್ಲ ರೂಪೇಶಣ್ಣ, ನಾನು ನೀನು ಎಲ್ಲ ಒಂದ್ಸಲ, ಅದು
ಹ್ಞೂ, ಏ ಬ್ಲ್ಯಾಕ್ ಡ್ರೆಸ್ ಅದು.
ಅದಲ್ಲ, ಕೂತ್ಕೋ, ಅದಲ್ಲ ಅದಲ್ಲ,
ಇದ್ರಲ್ಲಿ ಹಿಡ್ಕೊಂಡಿರೋದು
ಆ ಫೋಟೋ ನಾನು ಆ ಫೋಟೋನೂ ಐತೆ ನಮ್ಮ ಮೊಬೈಲ್ ಐತೆ,
ಅದು ಬ್ಲ್ಯಾಕು ಸೀರೆ ಉಟ್ಟಿದ್ದು ನಾನು.
ಎಲ್ಲೈತೆ ಆ ಫೋಟೋಗಳು ತೋರ್ಸು.
ಮೊಬೈಲಲ್ಲಿ ಐತೆ ನಂದು.
ಹ್ಞೂ, ಅದೇ ಕಣವ ಅದು.
ಹಾಂ, ಇದು ಕುಶಾಲ್ ನಗರದ ಇದು.
ತೋರ್ಸು ಆ ಫೋಟೋಗಳು ಅಕ್ಕ, ಆ ಫೋಟೋಗಳು ತೋರ್ಸು ನಮ್ಗೆ ಫೋನಲ್ಲಿ.
ಹೌದು, ಚೆನ್ನಾಗಿ ಬಂದದ ಫೋಟೋ.
ಅದೆಲ್ಲೆಲ್ಲವ ಹುಡ್ಕಕ್ಕಾಗಲ್ಲ ಈಗ ಎಲ್ಲ.
ನೀನ್ ಈ ಮನೆಗ್ ಬಂದಾಗ ಮಗಳಿದ್ದಿದ್ದ ಅಷ್ಟೇನಾ?
ಆ ಮಗನೂ ಇದ್ದ, ಮಗನ್ ಬಿಟ್ಬಿಟ್ಟು ಮಗನ್ ಮಾತ್ರ ಹಾಕ್ಸ್ಕೊಂಡವ್ರೆ ಅವರು.
ಮಗನೂ ಇದ್ನ?
ಅವಳು ಅವ್ರು ಅಲ್ಲಿ ಮುಂದೆ ಏನಿದೆ ನೋಡು, ತೆಗಿ ಮುಂದೆ.
ಚೈತನ್ಯ ನಿಲಯ.
ಚೈತನ್ಯ ನಿಲಯ.
ಅದಕ್ಕೆ ಅವಳು ಒಬ್ಳನ್ನ ಹಾಕ್ಸೋಳು ಅವರಪ್ಪ, ನಂದಲ್ಲ ಇದು.
ಈ ಮನೆ ಚೈತನ್ಯದ್ದು.
ಅವ್ರ ಅಪ್ಪನಿಗೆ ಮಗಳಂದ್ರೆ ಎಲ್ಲ ಎಲ್ಲನೂ ಅವಳ ಹೆಸರಲ್ಲೇ ಶುರು ಮಾಡೋದು ಸ್ಟಾರ್ಟಿಂಗು.
ಹ್ಮ್, ಜನವರಿ ಹದಿನೆಂಟರಲ್ಲಾಗಿದ್ದು.
ಹ್ಞೂ, ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದು ನಾವು
ಏ ಚೆನ್ನಾಗಿ ಓಡಿಸೋದೆ ಕಣ, ಏನು ಹೋಗ್ಬೇಕಾಗಿಲ್ಲ, ನಿಮ್ಮ ಅಪ್ಪನ ತಲೆ ಮಾಡಿಸ್ಕೊಂಡು ಆಯ್ತು.
ಪಾಪ
ಅಲ್ವಾ ಆಂಟಿ?
ಹ್ಞೂ, ಅವನಿಗೆ
ಬಿಡಮ್ಮ, ಅಮ್ಮ.
ಇದು ಹೈದ್ರಾಬಾದ್ದು.
ಇದು
ಹ್ಞೂ, ಹೈದ್ರಾಬಾದ್ ಹೋಗಿದ್ವಲ್ಲ ಅದ್ರದ್ದು. ಹ್ಞೂ, ನಮ್ಮವ್ವ ನಾನಾಗಿರೋದು ಇದು. ನಾನು ನನ್ನ ಮಗಳದ್ದು ನೋಡವ, ನನ್ನ ಮುಗ್ದೋಯ್ತು ಇದು. ನಾನು ಮೆಚೂರ್ಡ್ ಆದಾಗ ತೆಗ್ಸಿರೋದು ಇದು.
ನೋಡಿದೆ.
ಅವಾಗ ಕಾಫಿ ತರಲ ಈಗ
ಅಮ್ಮ.
ಎಲ್ಲರಿಗೂ?
ನಿನ್ನೆ ಎಲ್ಲ ಆಮೇಲೆ ಬಂದು ತಗತೀನಿ ಬಿಡು
ಹ್ಞೂ ಏ ಹೊರ್ಗಡೆ ಯಾರಿಲ್ಲ, ಅಲ್ಲೇ ಬಂದು ಕೂತ್ಕೊಂಡು ನೋಡ್ರಿ ಆಯ್ತಾ.
ಮನೆ ತುಂಬ ಜನ ಇದ್ದಾಗ ಯಾವ ರೀತಿ ಇರುತ್ತೆ ನಮ್ಮ ಮಾತುಕತೆ ಅನ್ನೋದನ್ನು ರಾ ಕ್ಲಿಪ್ಪಿಂಗ್ಸ್ನ ನಾನು ಶೇರ್ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವುದು ಜಾಸ್ತಿ ವಾಯ್ಸ್ನ ನಾನು ಓವರ್ ಕೊಡೋಕ್ಕೆ ಹೋಗಿಲ್ಲ. ಈಗ ಎಲ್ಲರೂ ಒನ್ ಬೈ ಒನ್ ಕೆಲಸದಲ್ಲಿ ಬ್ಯುಸಿ ಇದ್ದೀವಿ. ಒಂದು ಕಡೆ ನಮ್ಮ ಅಜ್ಜಿ ತಾತ, ಆಮೇಲೆ ನಮ್ಮ ಅತ್ತೆ ಎಲ್ಲ ಒಂದು ಕಡೆ ಮಾತಾಡ್ಕೊಂಡು ಕೂತಿದ್ದಾರೆ. ಅಪ್ಪ ಅಮ್ಮ ಇಬ್ಬರು ನೈಟೇ ಮನೆಗೆ ಹೋದರು. ಯಾಕಂದರೆ ಅಪ್ಪ ಹಂಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣಕ್ಕೆ ಅವರು ಮೆಡಿಸಿನ್ಸ್ ಎಲ್ಲ ತೊಗೋಬೇಕು, ಮತ್ತು ಜಾಸ್ತಿ ಜನ ಇರೋ ಕಡೆ ಅವ್ರಿಗೆ ನಿದ್ದೆನೂ ಕೂಡ ಮಾಡೋಕ್ಕಾಗಲ್ಲ. ಇನ್ನು ಅಮ್ಮಂಗೆ ಅಂಗಡಿ ಸ್ವಲ್ಪ ಲೆಕ್ಕ ಎಲ್ಲ ಇತ್ತು. ಮಂತ್ ಎಂಡ್ ಆಗಿದ್ದರಿಂದ ಅದ್ರ ಲೆಕ್ಕ ಎಲ್ಲ ತೊಗೋಬೇಕಾಗಿತ್ತು. ಆ ಒಂದು ಇದಕ್ಕೆ ಅಮ್ಮ ಅಂಗಡಿಗೆ ಹೋಗಬೇಕು ಅಂತ ಹೊರಟೋದ್ರು. ಇವಾಗ ಮತ್ತೆ ಮಧ್ಯಾಹ್ನ ಬರ್ತೀನಿ ಅಂತಲೂ ಕೂಡ ಹೇಳಿದರು. ಈಗ ಬೆಳಗ್ಗೆ ಎದ್ದು ತಿಂಡಿನ ರೆಡಿ ಮಾಡಿದ್ವಿ. ಅಂದರೆ ಮಟನ್ ಸಾರು ಮತ್ತು ಚಿಕನ್ ಫ್ರೈ ಎಲ್ಲನೂ ನಮ್ಮ ಅತ್ತಿಗೆ ರೆಡಿ ಮಾಡಿಕೊಂಡ್ರು. ನಾನು ಒಂದು ಕಡೆ ಬಿರಿಯಾನಿ ಮಾಡಿಕೊಂಡೆ. ಈಗ ಎಲ್ಲರೂ ಒಂದೊಂದು ಒಂದೊಂದೇ ಕೆಲಸನ ಪಟ ಪಟ ಅಂತ ಮಾಡಿಕೊಂಡು ಬೆಳಗ್ಗೆನೇ ಬಿರಿಯಾನಿ ಗ್ರೇವಿ ಅಂತ ಮಾಡಿಕೊಂಡು ಊಟ ಮಾಡಿದ್ದಂಥದ್ದು. ಮಧ್ಯಾಹ್ನಕ್ಕೂ ಅಡುಗೆನೂ ರೆಡಿ ಆಗೋಗಿತ್ತು.
ನಾವಿಬ್ರು ಸೈಲೆಂಟಾಗಿ ಕೂತಿದ್ದೀವಿ, ಅವ್ರು ಬಡಿಸ್ತಾವ್ರೆ, ನಾವಿಬ್ರು ಫ್ರೀಯಾಗಿ ಕೂತಾವೆ.
ಅಲ್ಲಿ ಹೊರ್ಗಡೆ ನಮ್ಮ ಅತ್ತೆ ಮಗಳು, ಇದು ನನ್ನ ತಂಗಿ. ಅಲ್ಲೋದ್ಲಾ? ಫೋನ್ ಬರ್ತಾ ಇದೆ ನೋಡು. ಮನಸ್ಸಲ್ಲಿ ಲೈಟ್ ಹಾಕೊಳ್ಳು.
ಅಯ್ಯೋ ಯಾವ ಲೈಟ್ ಸುಮ್ಮನೆ ತಿಂದ್ರೆ ಸಾಕಾಗಷ್ಟು.
ಇಲ್ಲ ಐತೆ ನಮ್ಮ ಹುಡುಗಿ ತಿನ್ಸಿ ತಿನ್ಸಿನೇ ಸಣ್ಣ ಆಗ್ತೈತೆ ಪಾಪ. ಎತ್ಕೊಂಡು ಎತ್ಕೊಂಡೇ ಸಣ್ಣ ಆಗ್ಬಿಟ್ಟವಳೆ. ಆಗೋದಿಲ್ಲ ಅವ್ನು
ಹಿಡ್ದಿನಿ, ಸಣ್ಣ ಆಗ್ಬಿಟ್ಟಿದ್ದೀನಿ.
ಇನ್ನೊಂಚೂರು ಹಾಕೊಡು ನನಗೆ.
ಅಯ್ಯೋ ಅಂತಿರ್ತಾರ.
ಯಾರಿದು ಇಲ್ಲಿರೋದು? ಯಾರಿದು ರಿಷಿ? ಯಾರಿದು ಇಲ್ಲಿರೋದು? ಯಾರದು? ಇಲ್ಲ ನೋಡಿ, ಯಾರಿದು? ಯಾರಿದು ಮಗನೇ? ಫೋನ್ ಬರ್ತಾ ಐತೆ, ಬರ್ಲಿ. ಫೋನ್ ಕೊಟ್ಟು ಬರ್ತಾನೆ ಇದ್ದಾವೆ ನೋಡಿ ಇಲ್ಲಿ. ಹಾಯ್ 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 ಬಾಯ್ ಮಾಡು, ಬಾಯ್ ಮಾಡು, ಟಾಟಾ ಹೋಗೋಣ, ಟಾಟಾ ಮಾಡು, ಬಾಯ್ ಟಾಟಾ ಹೋಗೋಣ. ಬಾಯ್ ಬಾಯ್, ಹೋಗಿ ಬರ್ಲಾ? ಬಾಯ್ ಮಗ್ನೆ.
ಸಾಕಾ?
ಏ ಅವೆಲ್ಲ ಮಾತಾಡಿ ನಿಮಿಷ ತಗೊಳ್ತೀನಿ ಇವಾಗ. ಈಗ ನಮ್ ನನ್ಗೆ ಯಾರು
ಈಗ ಮಾತಾಡ್ರಿ ಅಲ್ಲ ಹಾಕಿ.
ಹಾ, ಈಗ ತಗೊಳ್ಳೋಣ. ಇಲ್ಲಿ ಮುಂದೆ ಬರ್ಬೇಕು ಮಾನಸ.
ನಮ್ಮಮ್ಮ ತಿರ್ಕೋಬೇಕಾ?
ಈ ಕಡೆ ಬಾರತೆ.
ನಮ್ಮ ತಿರುಕರು ನಮ್ಮ
ಇಲ್ಲ, ರೆಡಿ ಮಾಡ್ಬಿಟ್ಟು ರೆಡಿ ಮಾಡ್ಬಿಟ್ಟು ಎಲ್ಲ.
ಹುಷಾರಿಲ್ಲ ಹುಷಾರಿಲ್ಲ ಅಂತ ಯಾಕೋ ಏನೋ
ನಾನೇ ಹೋಯ್ತೀನಿ, ನಾನು ಬರ್ತೀನಿ.
ಯಾಕೋ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ. ಅಮೃತ
ಇಲ್ಲ ಅಲ್ಲ, ಸುಮ್ಮನೆ ಹಾಕಿದ್ರೆ
ಪೀಸು. ಆಮೇಲೆ ಅಮೃತನ ಅಮೃತ ನೋಡ್ಬೇಕು ಅಂತೈತೆ. ಏ ಕರ್ಕೊಂಡು ಹೋಗಮ್ಮ ಅದೇ ನಾನು.
ಎಷ್ಟು ಮಾತಾಡಿದರೂ ಸಾಕಾಗಿಲ್ಲ ಅನ್ನುವಷ್ಟು ಮಾತಾಡಿದ್ವಿ. ಅಂದರೆ ಒಂಥರ ಹೇಗೆ ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿದಾಗ ಏನಾಯಿತು, ಏನು ಇಷ್ಟು ದಿನ ಹಿಂಗಿದ್ವಿ ಹಂಗಿದ್ವಿ ಅದೆಲ್ಲ ಮಾತು ಕಾನ್ವರ್ಸೇಷನ್ ಎಲ್ಲ ಪಟ ಪಟ ಮಾತಾಡ್ಬಿಟ್ವಿ. ಇದ್ರಲ್ಲಿ ಒಂದೇನೆಂದರೆ ಅಮ್ಮ ಅಪ್ಪ ಇಬ್ಬರು ಮಿಸ್ ಆದರು. ಅಪ್ಪ ಮಧ್ಯಾಹ್ನ ಬರ್ತೀನಿ ಅಂದರು, ಅಮ್ಮನೂ ಮಧ್ಯಾಹ್ನ ಬರ್ತೀವಿ ಬಿಡಮ್ಮ, ಅಮ್ಮಂಗೆ ಯಾಕೋ ಸ್ವಲ್ಪ ತಲೆನೋವು ಶುರುವಾಗಿತ್ತು. ಅವ್ರಿಗೆ ಹಾಗೆ ಜಾಸ್ತಿ ಎಲ್ಲರೂ ಹೊರಗಡೆ ಹೋಗಿ ಬಂದರೆ ಆಗೋದಿಲ್ಲ, ನಾವು ಮಾರ್ಕೆಟ್ಗೆಲ್ಲ ಓಡಾಡ್ಕೊಂಬಂದ್ವಲ್ಲ, ಅದು ಅಮ್ಮನಿಗೆ ವಿಪರೀತ ತಲೆನೋವು ಶುರುವಾಗಿತ್ತು. ಹಂಗಾಗಿ ನೀವೇ ಎಲ್ಲ ಮಾಡ್ಕೊಳ್ಳಿ ಅಂತ. ಇನ್ನು ನಾವೆಲ್ಲ ರಾತ್ರಿ ಮಲಗಿದ್ದು ಲೇಟಾಗಿತ್ತು, ಬೆಳಗ್ಗೆನೂ ಎದ್ದು ಲೇಟಾಗೇ ಎದ್ವಿ. ಸ್ವಲ್ಪ ಎದ್ಬಿಟ್ಟು ಫೋಟೋಸ್ ಎಲ್ಲ ನೋಡಿಕೊಂಡು ನಮ್ಮ ಅಜ್ಜಿ ತಾತ ಎಲ್ಲ ಕೂತಿದ್ವು. ಎಲ್ಲ ಆದಮೇಲೆ ಹಿಂಗೆ ಹಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಏನೇನೋ ಕಾನ್ವರ್ಸೇಷನ್ ಸುಮಾರು ಮಾಡಿದ್ವಿ. ಅದೆಲ್ಲ ಆದಮೇಲೆ ಕೂತ್ಕೊಂಡು ಆಟ ಆಡೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಇದೊಂಥರ ದಾಯ ಅಂತ ಆಡ್ತೀವಿ ನಾವು, ಆ ಥರ. ಅಂದರೆ ಏನೋ ಹೇಳ್ತಾರೆ, ಇದ್ರ ಹೆಸರು ನನಗೆ ಬರ್ತಾ ಇಲ್ಲ. ದುಡ್ಡು ಕೊಟ್ಕೊಂಡು ಆಡಿದ್ವಿ ಫ್ರೆಂಡ್ಸ್. ಹಿಂದಿನ ದಿನವೂ ಆಟ ಆಡಿದ್ವಿ, ಎಲ್ಲ ಡ್ರಾ ಮ್ಯಾಚ್ ಆಗಿತ್ತು, ಯಾರೂ ಗೆಲ್ಲಿಲ್ಲ ಯಾರೂ ಸೋತಿಲ್ಲ. ಬಟ್ ಈಗ ಇವತ್ತೇನು ಮಾಡಿದ್ವಿ, ಇನ್ನೇನು ಇವಾಗ ಎಲ್ಲರೂ ಹೊರಡೋಕೆ ರೆಡಿ ಆಗ್ತಾಯಿದ್ರು. ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡು ಹೋಗೋರಂತೆ ಸಂಜೆ ಮೇಲೆ ಅಂತ ಹೇಳಿದ್ದೆ ನಾನೇ. ಅದಕ್ಕೆ ಸರಿ ಓಕೆ ಕೂತಿದ್ವಲ್ಲ ಅಷ್ಟೊತ್ತು ಇನ್ನೇನು ಮಾಡೋದು ಅಂತ ಗೇಮ್ ಇದನ್ನು ಆಟ ಆಡೋಣ ಅಂತ ಕೂತ್ಕೊಂಡ್ವಿ. ನಾನು ಆಂಟಿ ಇಬ್ಬರು ಕೂಡ ಸೋತ್ವಿ. ಅಂದರೆ ಫಸ್ಟ್ ಆಟ ಐವತ್ತೈವತ್ತು ರೂಪಾಯಿ ಕಟ್ಕೊಂಡು ಆಟ ಆಡಿದ್ವಿ. ಐವತ್ತೈವತ್ತು ರೂಪಾಯಿ ಕಟ್ಕೊಂಡು ಆಡಿದಾಗ ಗೆದ್ವಿ. ನೆಕ್ಸ್ಟು ಎರಡನೇ ಆಟಕ್ಕೆ ನನ್ನ ತಂಗಿ ಏನು ಮಾಡೋದು, ನೂರು ನೂರು ರೂಪಾಯಿ ಕಟ್ಸಿದ್ಲು. ನೂರು ನೂರು ರೂಪಾಯಿ ಕಟ್ಸಿದ ತಕ್ಷಣ ನಾವು ಸೋತ್ವಿ. ಒಂಥರ ಖುಷಿಯಾಗಿತ್ತು, ಚೆನ್ನಾಗಿತ್ತು. ಆನಂತರ ಆಂಟಿ ಎಲ್ಲರೂ ಫುಲ್ ಒಂದೇ ಸರಿ ಮನೆ ಖಾಲಿ ಮಾಡಿದ್ರು, ಬೇಜಾರಾಗೋಯ್ತು.
ಅವ್ನ್ ಬಾಯ್ ಮಾಡ್ತಾನ ಆಗ್ಲೇ ಅವನು.
ಬಾಯ್ ರಿಷಿ, ಹೊರಟ ಹೊರಟ ಇಲ್ಲ.
ಇರಲ್ವಾ? ಇರಲ್ವಾ?
ಅಚ್ಚು ಅಚ್ಚು
ಬಾಯ್ ಹೋಗವಂತೆ, ಇರು ಇಲ್ಲೇ.
ಬಾಯ್ ಮಾಡು.
ಬರ್ತೀವಿ.
ಹೊರಟ್ರ?
ಬಾಯ್ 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 ಬಾಯ್.
ವಾವ್.
ಬಾಯ್ ಬಾಯ್. ಮೇಲ್ ನೋಡ್ತಾನೆ. ಬಾಯ್ ಅವ್ರಿಗೆ. ಬಾಯ್ ಮಾಡಕ್ ಅವ್ರಿಗೆಲ್ಲರಿಗೂ.
ಬಾ.
ಮನೆ ಯಾರಿಲ್ವಾ ಮನೆ?
ವೇಲ್
ಮೇಲ್ ನೋಡ್ತಾನೆ.
ನೋಡ್ದ?
ಯಾರ್ ವೇಲ್ ಹಾಕೊಳ್ತಾರೋ ಅವ್ರ ಜೊತೆ ಹೋಗೋದಷ್ಟೇ.
ಅವ ಹೊರ್ಟ್ರಾ?
ವೇಲ್ ನೋಡ್ಬಿಟ್ಟಿವ್ನು.
ಬಾಯ್ ಮಗ್ನೆ, ಬಾಯ್.
ಯಾರು ವೇಲ್ ಹಾಕ್ತಾರ ಅವ್ರ ಹತ್ರಕ್ಕೆ?
ಬಾಯ್ ರಿಷಿಕ್, ಬಾಯ್.
ಇವ್ರದೇನೋ ಇದ್ಯಾರ್ದೋ ವೇಲು?
ಬಾಯ್.
ವಾ ತಾಯಿ.